ಕೊಂದವರು ಯಾರು? ಬೆಳ್ತಂಗಡಿನಲ್ಲಿ ಸಮಾವೇಶ ಆಗ್ತಾ ಇದೆ. ಕೊಂದವರು ಯಾರು? ಬೇರೆ ಏನೂ ಕೇಳ್ತಾ ಇಲ್ಲ ನಾವು. ನಾವು ಕೇಳ್ತಾ ಇರುವುದು ಕೊಂದವರು ಯಾರು? ವೇದವಲ್ಲಿಯನ್ನ ಕೊಂದವರು ಯಾರು? ಪದ್ಮಲತಾನ ಕೊಂದವರು ಯಾರು? ಸೌಜನ್ಯನ ಕೊಂದವರು ಯಾರು? ಯಮುನಾನ ಕೊಂದವರು ಯಾರು? ನಾರಾಯಣನನ್ನ ಕೊಂದವರು ಯಾರು? ಚಿನ್ನಯ್ಯ ಊತ ಹಾಕಿರುವಂತಹ ಮೂರು ಅಸ್ಥಿಪಂಜರಗಳು ಸಿಕ್ಕಿದೆಯಲ್ಲ, ಆ ಮೂರು ಅಸ್ಥಿಪಂಜರಗಳನ್ನ ಕೊಂದವರು ಯಾರು? ಬಂಗ್ಲೆ ಗುಡ್ಡದ ಮೇಲೆ ಸಿಕ್ಕಿರುವಂತಹ ಏಳು ಎಂಟು ಅಸ್ಥಿಪಂಜರಗಳು ಸಿಕ್ತಲ್ಲ, ಅವರನ್ನ ಕೊಂದವರು ಯಾರು? ಈ ಕೊಂದವರು ಯಾರು ಎಂಬ ಪ್ರಶ್ನೆ ಕೇಳಿದ್ರೆ ಅವರು ಅಪರಾಧಿಗಳು, ಅವರು ಅಪರಾಧಿಗಳು. ಹಾಗಾದ್ರೆ ಕೊಂದವರು ಯಾರು ಅಂತಲೇ ಕೇಳಬಾರ್ದಾ? ನಮ್ಮ ಮನೆಯ ಆವರಣದಲ್ಲಿ ಒಂದು ಹೆಣ ಬಿದ್ದಿದೆ, ಅದು ಹೇಗ್ ಬಿತ್ತು, ಯಾರು ಕೊಂದ್ರು, ಯಾರು ತಂದಾಕಿದ್ರು, ಇದನ್ನ ಕೇಳಬಾರ್ದಾ? ಇದನ್ನ ಕೇಳಿದ್ರೆ ಅಪರಾಧಿಗಳು. ಇದನ್ನೇ ಹದಿಮೂರು ವರ್ಷ, ಹದಿಮೂರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕೇಳ್ತಾ ಇದ್ದಾರೆ. ಹದಿಮೂರು ವರ್ಷದಿಂದ ನಿರಂತರ ಹೋರಾಟ ಮಾಡ್ತಾ ಇದ್ದಾರೆ, ಕೊಂದವರು ಯಾರು ಅಂತ. ಯಾರಾದ್ರೂ ಹೇಳ್ಬೇಕಲ್ಲ ಇವತ್ತರೆಗೂ, ಯಾರಾದ್ರೂ ಹೇಳ್ಬೇಕಲ್ಲ, ಹೇಳ್ತಾ ಇಲ್ಲ. ಇದೇ ವಿಚಾರವನ್ನ ಹೇಳ್ತಿರೋದು. ಒಂದೇ ಒಂದು ಜೀವಿಗೂ ನೋವಾಯಿತು ಅಂದ್ರೆ ಅದಕ್ಕೆ ನೋವು ಮಾಡಬಾರ್ದು ಅಂತ ಹೇಳುವಂತಹ ಧರ್ಮಗಳು ನಮ್ಮಲ್ಲಿದಾವಲ್ಲ. ಜೀವಿಸು, ಜೀವಿಸಲು ಬಿಡು ಅಂತ ಹೇಳ್ತಾ ಇದ್ದಾರೆ, ಅಹಿಂಸಾ ಅಂತ ಹೇಳ್ತಾರೆ, ಎಲ್ಲವನ್ನೂ ಹೇಳ್ತಾ ಇದ್ದಾರೆ. ಆದ್ರೆ ಕೊಂದವರು ಯಾರು ಅಂತೇಳಿ ಇವತ್ತರೆಗೂ ಹೇಳ್ತಾ ಇಲ್ಲ. ಕೊಂದವರು ಯಾರು ರೀ? ಬೆಳ್ತಂಗಡಿನಲ್ಲಿ ಒಂದು ಸಮಾವೇಶ ಮಾಡ್ತಾ ಇದ್ದಾರೆ, ಕೊಂದವರು ಯಾರು ಅಂತ. ಕೊಂದವರು ಯಾರು ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನ ಕೊಟ್ಟಿದ್ದಾರೆ, ಇದನ್ನ ತನಿಖೆ ಮಾಡಿ ಅಂತೇಳಿ. ಎಸ್ ಐ ಟಿ ಅವರು ತನಿಖೆ ಮಾಡ್ತಾ ಇದ್ದಾರೆ. ಎಸ್ ಐ ಟಿ ಅವ್ರಿಗೂ ಕೇಳ್ತಾ ಇರುವುದು ಯಾರು ಕೊಂದವರು ಹೇಳ್ರಪ್ಪ ಅಂತೇಳಿ. ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಕ್ವಿಟಲ್ ಕಮಿಟಿ ಅವರಿಗೆ ಕೇಳಿದ್ದು ಕೊಂದವರು ಯಾರು? ಸಂತೋಷ್ ರಾವ್ ನಿರಪರಾಧಿ ಅಂದ ಮೇಲೆ ಸೌಜನ್ಯನನ್ನ ಕೊಂದವರು ಯಾರು ಅಂತ ಕೇಳಿದ್ದು. ಇಲ್ಲಿ ಗ ಯಮುನಾ ಮತ್ತು ನಾರಾಯಣನ ಏನು ಕೊಲೆಯ ಆಯ್ತಲ್ಲ, ಅವರನ್ನ ಕೊಂದವರು ಯಾರು ಅಂತೇಳಿ ಅವರ ಕುಟುಂಬದವರು ಕೇಳ್ತಾ ಇರುವಂಥದ್ದು. ವೇದವಲ್ಲಿ ಕುಟುಂಬದವರು ಕೇಳ್ತಾ ಇರುವುದು ಕೊಂದವರು ಯಾರು ಅಂತ. ಪದ್ಮಲತಾ ಕುಟುಂಬದವರು ಕೇಳ್ತಾ ಇರುವುದು ಕೊಂದವರು ಯಾರು ಅಂತೇಳಿ. ಸಿಕ್ಕಿರುವಂತಹ ಅಸ್ಥಿ ಪಂಜರಗಳನ್ನ ಕೊಂದು ಹೂತಾಕಿರೋರು ಯಾರು ಅಂತೇಳಿ ಕೇಳ್ತಾ ಇರುವುದು ಜನಸಾಮಾನ್ಯರು. ಉತ್ತರ ಕೊಡ್ಬೇಕಲ್ಲ, ಉತ್ತರ ಯಾರು ಕೊಡಬೇಕು? ಉತ್ತರ ಕೊಡಬೇಕಾಗಿರೋರು ಏನ್ ಮಾಡ್ತಾ ಇದ್ದಾರೆ? ಉತ್ತರ ಕೊಡಬೇಕಾಗಿರೋರು ಯಾರನ್ನ ರಕ್ಷಣೆ ಮಾಡಲಿಕ್ಕೆ ಹೊರಟಿದ್ದಾರೆ. ಈ ಸಂವಿಧಾನ ಕೊಟ್ಟಿರುವಂತಹ ಹಕ್ಕುಗಳನ್ನ ಪಡಿಬೇಕಲ್ಲ.
ಈ ಕೊಂದ*ವರು ಯಾರು, ಕೊಂದ*ವರು ಯಾರು ಅನ್ನೋದನ್ನ ವಿಚಾರವನ್ನ ಇಟ್ಕೊಂಡು ಯಾವುದಾದ್ರೂ ಮಾಧ್ಯಮ ಏನಾದರೂ ಸ್ಟೋರಿ ಮಾಡಿದ್ಯಾ? ಬೆಳ್ತಂಗಡಿನಲ್ಲಿ ಸಮಾವೇಶ ನಡೀತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ನಡೀತಾ ಇದೆ, ಒಂದೇ ಒಂದು ಸ್ಯಾಟಲೈಟ್ ಚಾನೆಲ್ ಆದರೂ ಈ ಕೊಂದ*ವರು ಯಾರು ಅನ್ನೋ ವಿಚಾರವನ್ನ ಇಟ್ಕೊಂಡು ಏನಾದರೂ ಸ್ಟೋರಿ ಮಾಡ್ತಾ ಇದೆಯಾ? ಅದಕ್ಕೂ ನಮಗೆ ಸಂಬಂಧ ಇಲ್ಲ ಅನ್ನೋ ರೀತಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ಬೇರೆ ಯಾವುದಾದ್ರೂ ಒಬ್ರು ಹಣವಂತರು ಈ ಸಮಾವೇಶವನ್ನ ಮಾಡಿದ್ರೆ ಲೋಗೋಗಳನ್ನ ಇಟ್ಕೊಂಡು ಓಡೋಗಿ ಅವ್ರ ಮುಂದೆ ಇಟ್ಕೊಂಡ್ಬಿಡ್ತಾ ಇದ್ರು. ಆಣೆ ಪ್ರಮಾಣಗಳು ಆದಾಗ ಎಲ್ಲಾ ಲೋಗೋಗಳು ಹೋದ್ವು. ಧರ್ಮ ಸಂರಕ್ಷಣಾ ಸಭೆ ಆದಾಗ ಎಲ್ಲಾ ಲೋಗೋಗಳು ಹೋದ್ವು. ಧರ್ಮಯುದ್ಧ ಆದಾಗ ಎಲ್ಲ ಲೋಗೋಗಳು ಹೋದ್ವು. ಬೆಂಗಳೂರಿನ ಯಲಹಂಕದಿಂದ ನಾನೂರು ಕಾರುಗಳು ಬಂದಾಗ ಎಲ್ಲ ಸ್ಯಾಟಲೈಟ್ ಚಾನೆಲ್ಗಳ ಲೋಗೋಗಳು ಲೈವ್ ಕೊಟ್ಟವು. ನಿಖಿಲ್ ಕುಮಾರಸ್ವಾಮಿ ಏನೋ ಕಾರು ಯಾತ್ರೆ ಮಾಡಿದಾಗ ಎಲ್ಲ ಲೋಗೋಗಳು ಲೈವ್ ಕೊಟ್ಟವು. ಆದರೆ ಕೊಂದ*ವರು ಯಾರು ಎಂಬ ಸಮಾವೇಶ ಏನು ಬೆಳ್ತಂಗಡಿನಲ್ಲಿ ನಡೀತಾ ಇದೆಯಲ್ಲ, ಒಂದೇ ಒಂದು ಸ್ಯಾಟಲೈಟ್ ಚಾನಲ್ ಇದರ ಬಗ್ಗೆ ಚರ್ಚೆ ಮಾಡಿದ್ಯಾ, ಸುದ್ದಿ ಮಾಡ್ತಾ ಇದೆಯಾ? ಖಂಡಿತ ಇಲ್ಲ, ಖಂಡಿತ ಇಲ್ಲ. ಅಂದ್ರೆ ಇಲ್ಲಿ ಸತ್ಯ ಇದೆ ಅಂತೇಳಿ. ಬಹುಶಃ ಈ ಮಾಧ್ಯಮಗಳು ಏನಾಗ್ತಾ ಇದ್ದಾವೆ ಅಂತಂದ್ರೆ ಇವರಿಗೆ ಸತ್ಯ ಅನ್ನೋ ಪದವೇ ಅರ್ಥ ಗೊತ್ತಿಲ್ಲ. ಇವರಿಗೆ ಸತ್ಯ, ನ್ಯಾಯ, ನೀತಿ, ನಿಜಾಯಿತಿ, ಧರ್ಮ ಈ ಯಾವುದಕ್ಕೂ ಅರ್ಥ ಗೊತ್ತಿಲ್ಲ. ಇವಕ್ಕೆ ಗೊತ್ತಿರುವುದು ಇಷ್ಟೇ, ಹಣ ಮಾಡಬೇಕು, ನಾವು ಹೊಟ್ಟೆ ತುಂಬಿಸ್ಕೊಳ್ಬೇಕು, ನಮ್ಮ ಚಾನಲ್ ಹೊಟ್ಟೆ ತುಂಬಬೇಕು, ಟಿ ಆರ್ ಪಿ ಬೇಕು, ಕಮರ್ಷಿಯಲ್ ಬೇಕು, ನಮ್ಗೆ ರೆವೆನ್ಯೂ ಬೇಕು, ಅಲ್ಲಿ ಕೆಲಸ ಮಾಡ್ತಾ ಇರೋರಿಗೆ ಸಂಬಳ ಕೊಡಬೇಕು, ನಾವು ಹೊಟ್ಟೆ ತುಂಬಿಸ್ಬೇಕು, ಭ್ರಷ್ಟ ರಾಜಕಾರಣಿಗಳನ್ನು ಹೊಗಳಬೇಕು, ರಾಜಕೀಯ ಪಕ್ಷಗಳ ಮೌತ್ ಪೀಸ್ ಆಗಬೇಕು, ರಾಜಕೀಯ ಪಕ್ಷಗಳ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಬೇಕು, ನಾವು ಜೀವನ ಮಾಡಬೇಕು. ಇದು ಸ್ಯಾಟಲೈಟ್ ಚಾನೆಲ್ಗಳು ಇವತ್ತು ನಡ್ಕೊಳ್ತಾ ಇರುವಂತಹ ರೀತಿ. ಇವ್ರಿಗೇನು ಬೇಕಾಗಿಲ್ಲ, ಸಂವಿಧಾನ ಬೇಕಾಗಿಲ್ಲ, ಸತ್ಯ ಬೇಕಾಗಿಲ್ಲ, ಇಲ್ಲಿ ಯಾರು ಕೊಂದ*ವರು ಈ ವಿಚಾರ ಬೇಕಾಗಿಲ್ಲ, ಯಾರಾದರೂ ಕೊಂದ್ಕೊಂಡೋಗ್ಲಿ, ನಾವು ಚೆನ್ನಾಗಿರ್ಬೇಕು. ಯಾಕಂದ್ರೆ ಇಡೀ ವ್ಯವಸ್ಥೆ ಇವತ್ತು ಹಾಳಾಗ್ತಾ ಇರುವುದು ಇದೇ ಮಾಧ್ಯಮಗಳಿಂದ. ಇಡೀ ವ್ಯವಸ್ಥೆ, ಈ ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ನೌಕರರು, ಈ ಏನು ಕೊಲೆಪಾತಕರು, ಇವರೆಲ್ಲರೂ ತಪ್ಪಿಸ್ಕೊಂಡು ತಿರುಗುತ್ತಾ ಇರುವಂಥದ್ದು ಇದೇ ಮಾಧ್ಯಮಗಳ ಸಹಕಾರದಿಂದ. ಈ ಮಾಧ್ಯಮಗಳು ಏನಾದರೂ ಧ್ವನಿ ಎತ್ತಿದ್ರೆ, ಈ ಮಾಧ್ಯಮಗಳು ಬಾಯಿ ತೆರೆದಿದ್ರೆ ಬಹುಶಃ ಈ ಯಾವುದೂ ಆಗ್ತಾ ಇರಲಿಲ್ಲ, ಇದು ಯಾವುದೂ ಆಗ್ತಾ ಇರಲಿಲ್ಲ. ಇವ್ರು ಮಾಡ್ತಾ ಇರುವಂಥದ್ದು ಏನು ಗೊತ್ತೇನೋ? ಇವ್ರು ಮಾಡ್ತಾ ಇರುವಂಥದ್ದು ಪ್ರಜಾಪ್ರಭುತ್ವದಲ್ಲಿ ಸ್ವತಂತ್ರ ಕೊಟ್ಟಿರುವಂತಹ ಆ ಸ್ವತಂತ್ರವನ್ನ ಇವರ ಒಳಿತಿಗಾಗಿ, ಇವರ ಒಳಿತಿಗಾಗಿ, ಜನರ ಒಳಿತಿಗಾಗಿ ಅಲ್ಲ, ಇವರು ಚೆನ್ನಾಗಿರೋದಕ್ಕೋಸ್ಕರ ಹಾಗೆ ಬಳಸ್ಕೊಳ್ತಾ ಇದ್ದಾರೆ. ಸಂವಿಧಾನ ಕೊಟ್ಟಿರುವಂಥ ಸ್ವತಂತ್ರವನ್ನು ಇವರು ಈ ರೀತಿಯಾಗಿ ಬಳಸ್ಕೊಳ್ತಾ ಇದ್ದಾರೆ.
ಸ್ನೇಹಿತರೆ, ಕೊಂದವರು ಯಾರು? ಸೌಜನ್ಯ ಪ್ರಕರಣವನ್ನ ಇಟ್ಕೊಂಡು ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಈ ಹೋರಾಟವನ್ನು ಹತ್ತಿಕ್ಕೋದಕ್ಕೆ, ಧ್ವನಿಯನ್ನ ಅಡಗಿಸೋದಿಕ್ಕೆ ಏನೆಲ್ಲ ಕುತಂತ್ರಗಳನ್ನ ಮಾಡಿದ್ರು. ಕಾಲದಿಂದ ಕಾಲಕ್ಕೆ ಒಬ್ಬರಾದ ಮೇಲೆ ಒಬ್ರು, ಒಬ್ಬರಾದ ಮೇಲೆ ಒಬ್ರು ಕೈ ಜೋಡಿಸ್ಕೊಳ್ತಾ ಬರ್ತಾ ಇದ್ದಾರೆ, ಸತ್ಯ ಸಾಯಿಸಬಾರ್ದು ಅಂತೇಳಿ. ಇದು ಎಲ್ಲೋ ಒಂದ್ ಕಡೆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಈ ರೀತಿಯಾಗಿ ಜೋಡಿಸ್ತಾ ಇರುವಂಥದ್ದು. ಹಿಂದೆ ನಾವು ನೋಡಿದ್ದೀವಿ, ಅಧರ್ಮ ಹೆಚ್ಚಾದಾಗ ಭಗವದ್ಗೀತೆ ಭಗವದ್ಗೀತೆಯಲ್ಲಿ ಹೇಳಿದಾರಲ್ಲ, ಸಂಭವಾಮಿ ಯುಗೆ ಯುಗೆ, ನಾನು ಮತ್ತೆ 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 ನಾನು ಜನ್ಮ ತಾಳ್ತೇನೆ ಅಂತೇಳಿ. ಈ ಕಲಿಯುಗದಲ್ಲಿ ಅಧರ್ಮ ಹೆಚ್ಚಾಗ್ತಾ ಇದ್ದಾಗ ಇಲ್ಲಿ ಈ ರೀತಿಯಾದಂತಹ ಜನರನ್ನ ಜೋಡಿಸುವಂತಹ ಕೆಲಸ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಒಬ್ಬರು ಹೋರಾಟ ಮಾಡ್ತಾ ಇದ್ರು, ಜೊತೆಗೆ ಗಿರೀಶ್ ಮಟ್ಟಣ್ಣನವ್ರು ಬಂದರು, ಅವ್ರ ಜೊತೆಗೆ ಮತ್ತಷ್ಟು ಜನ ಒಂದಾದ್ರು, ಅವ್ರ ಜೊತೆಗೆ ಧನಂಜಯ್ ಅವ್ರು ಬಂದರು, ಅವ್ರ ಜೊತೆಗೆ ಬಾಲಣ್ಣವ್ರು ಸೇರ್ಕೊಂಡ್ರು, ಅವ್ರ ಜೊತೆಗೆ ಇವಾಗ ದೊರೆರಾಜ್ ಅವ್ರು ಬಂದಿದ್ದಾರೆ, ಅದ್ರ ಜೊತೆಗೆ ಒಂದಷ್ಟು ಹೆಣ್ಣು ಮಕ್ಕಳು ಇವತ್ತು ಕೊಂದವರು ಯಾರು ಅಂತೇಳಿ ಒಂದು ಸಮಾವೇಶದ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತಹ ಸಮಾವೇಶ ಮಾಡ್ತಾ ಇದ್ದಾರೆ. ನಿಜಕ್ಕೂ ಬಹಳ ಖುಷಿ ಆಗುತ್ತೆ. ಅಧರ್ಮ ಹೆಚ್ಚಾಗ್ತಾ ಇದ್ದಾಗೆ, ಸತ್ಯವನ್ನ ಸಾಯಿಸ್ತಾ ಇರೋದ ಸಮಯದಲ್ಲಿ ಈ ರೀತಿಯಾದಂತಹ ಸಮಾವೇಶಗಳು, ಈ ರೀತಿಯಾದಂತಹ ಧ್ವನಿಗಳು ಹೆಚ್ಚಾಗಬೇಕು. ಆ ಧ್ವನಿಗೆ ನಾವೆಲ್ಲರೂ ಧ್ವನಿಗೂಡಿಸ್ಬೇಕು, ನಾವು ಹೆಜ್ಜೆಗಳಿಗೆ ಹೆಜ್ಜೆ ಹಾಕಬೇಕು. ಆವತ್ತು ಸತ್ಯವನ್ನ ಉಳಿಸುವಂತಹ ಕೆಲಸಕ್ಕೆ ನಾವು ಭಾಗಿಗಳಾಗಿದ್ದೇವೆ ಅನ್ನೋ ಆತ್ಮತೃಪ್ತಿ, ಆ ಆತ್ಮತೃಪ್ತಿ ಈ ಭರತ ಖಂಡದಲ್ಲಿ ಸತ್ಯ ಹರಿಶ್ಚಂದ್ರ ಹುಟ್ಟಿದಂತಹ ಈ ದೇಶದಲ್ಲಿ, ಈ ಭರತ ಖಂಡದಲ್ಲಿ ಶ್ರೀರಾಮಚಂದ್ರ ಹುಟ್ಟಿದಂತಹ ಈ ದೇಶದಲ್ಲಿ, ಶ್ರೀಕೃಷ್ಣ ಹುಟ್ಟಿದಂತಹ ಈ ದೇಶದಲ್ಲಿ ನಾವು ಸಹ ಸತ್ಯವನ್ನ ಉಳಿಸೋದಕ್ಕೋಸ್ಕರವಾಗಿ ನಮ್ಮದೂ ಸಹ ಒಂದು ದನಿ ಇದೆ ಅಂತ ಹೇಳ್ಬಿಟ್ಟು ನಾವು ಇವತ್ತು ಅದ್ರ ಜೊತೆ ಕೈ ಜೋಡಿಸಿದ್ರೆ ನಮ್ಮ ಜೀವನವು ಸಾರ್ಥಕ ಆಗುತ್ತೆ. ನಿಮ್ಮ Akshara MEDIA ಯಾವತ್ತಿಗೂ ಅನ್ಯಾಯದ ವಿರುದ್ಧ ಇರುತ್ತೆ, ನ್ಯಾಯದ ಪರವಾಗಿರುತ್ತೆ. ಯಾರು ಕೊಂದವರು ಈ ವಿಚಾರದಲ್ಲಿ ಸ ನಿಮ್ಮ Akshara MEDIA ನಿರಂತರವಾಗಿ ಪ್ರಶ್ನೆ ಕೇಳ್ತಾನೆ ಬರ್ತಾ ಇದೆ. ಕೊಂದವರು ಯಾರು ಸಮಾವೇಶ ಇವತ್ತು ಜನರ ಧ್ವನಿಯಾಗಿ ಮಾಡ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮ್ಮ Akshara MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.